ಭಾರತದ ಪ್ರಮುಖ ನಗರ ಮೂಲದ ಮೋಟಾರ್ ಸ್ಪೋರ್ಟ್ಸ್ ಲೀಗ್ ಆಗಿರುವ ಇಂಡಿಯನ್ ರೇಸಿಂಗ್ ಫೆಸ್ಟಿವಲ್ ಹೊಸ ರೋಮಾಂಚಕ ಅಧ್ಯಾಯವನ್ನ ಪ್ರವೇಶಿಸಿದೆ. ಕನ್ನಡದ ಮೆಗಾಸ್ಟಾರ್ Kiccha Sudeep ಅವರು ಬೆಂಗಳೂರು ಫ್ರಾಂಚೈಸಿಯನ್ನ ಅಧಿಕೃತವಾಗಿ ಸ್ವಾಧೀನಪಡಿಸಿಕೊಂಡಿದ್ದು, ತಮ್ಮ ರೇಸಿಂಗ್ ತಂಡವಾದ ಕಿಚ್ಚಾಸ್ ಕಿಂಗ್ಸ್ ಬೆಂಗಳೂರು ತಂಡವನ್ನ ಆರಂಭಿಸಿದ್ದಾರೆ. Kiccha Sudeep ಅವರ ಈ ಮಹತ್ವದ ನಡೆ ಕೇವಲ ವ್ಯಾವಹಾರಿಕವಾದ ನಿರ್ಧಾರವಾಗಿರದೆ ಒಂದು ಉತ್ತಮ ನಿರ್ಣಾಯಕ ಸಾಂಸ್ಕೃತಿಕ ಕ್ರಾಸ್ ಓವರ್ ಆಗಿದೆ. ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ತಾರೆಗಳಲ್ಲಿ ಹಾಗೂ ಪರದೆಯ ಮೇಲೆ ಅಪ್ರತಿಮ ಉಪಸ್ಥಿತಿಯನ್ನು ಹೊಂದಿರುವ Kiccha Sudeep ಅವರು ಈಗ ಒಬ್ಬ ಮಾಲೀಕ ಮತ್ತು ಕ್ರೀಡಾ ರಾಯಭಾರಿಯಾಗಿ ತಮ್ಮ ಛಾಪು ಮೂಡಿಸುತ್ತಿದ್ದು, ಕರ್ನಾಟಕದಿಂದ ರಾಷ್ಟ್ರೀಯ ವೇದಿಕೆಗೆ ರೇಸಿಂಗ್ ಹೊಸ ಯುಗವನ್ನ ಮುನ್ನಡೆಸುತ್ತಿದ್ದಾರೆ. ಇಂಡಿಯನ್ ರೇಸಿಂಗ್ ಫೆಸ್ಟಿವಲ್ 2025 ಆಗಸ್ಟ್ನಲ್ಲಿ ಆರಂಭವಾಗಲಿದ್ದು, ಬೆಂಗಳೂರು, ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ, ಚೆನ್ನೈ, ಗೋವಾ ಹಾಗೂ ಇತರ ಪ್ರದೇಶಗಳ ಫ್ರಾಂಚೈಸಿ ತಂಡಗಳು ರೋಮಾಂಚಕವಾಗಿ ವಿಶ್ವ ದರ್ಜೆಯ ಟ್ರ್ಯಾಕ್ಗಳಲ್ಲಿ ಸ್ಪರ್ಧಿಸಲಿವೆ. ಹಾಗೂ ಈ ಐಆರ್ಎಫ್ ಲೀಗ್ ಭಾರತದ ಅತ್ಯುತ್ತಮ ಕ್ರೀಡಾ ಮನರಂಜನಾ ಪ್ರದರ್ಶನವಾಗಿದ್ದು, ಸ್ವದೇಶಿ ಪ್ರತಿಭೆಗಳಿಗೆ ಉತ್ತಮವಾದ ಅವಕಾಶ ಕಲ್ಪಿಸುವ ವೇದಿಕೆಯಾಗಿದೆ. ಜುಲೈ 4, 2025ರಂದು ಐಆರ್ಎಫ್ ಲೀಗ್ ಕುರಿತು ಮಾತನಾಡಿದ ನಟ Kiccha Sudeep, ಇದು ಕೇವಲ ಒಂದು ತಂಡವಾಗಿರದೆ ಇದೊಂದು ಭಾವನೆಯಾಗಿದೆ ಹಾಗೂ ಕಿಚ್ಚಾಸ್ ಕಿಂಗ್ಸ್ ಬೆಂಗಳೂರು ಇಲ್ಲಿನ ಧೈರ್ಯವಂತ ಪ್ರತಿಭೆಗಳಿಗೆ ಅವಕಾಶ ಕೊಡುವಲ್ಲಿ ಸಿದ್ಧವಾಗಿರುವುದು ನನಗೆ ಗೌರವ ತಂದಿದೆ ಎಂದು ಹೇಳಿದ್ದಾರೆ. ಆರ್ಪಿಪಿಎಲ್ನ ಅಧ್ಯಕ್ಷ ಮತ್ತು ಎಂಡಿ ಅಖಿಲೇಶ್ ರೆಡ್ಡಿ ಅವರು ಮಾತನಾಡುತ್ತಾ, ಸುದೀಪ್ ಅವರಂಥ ಸೂಪರ್ ಸ್ಟಾರ್ ಪ್ರವೇಶದಿಂದಾಗಿ ಐಆರ್ಎಫ್ ತನ್ನ ದಿಕ್ಕನ್ನೇ ಬದಲಾಯಿಸುವಂತಿದೆ. ಅವರಿಗೆ ಇರುವ ಹೆಸರು, ಪರಂಪರೆ ಹಾಗೂ ಹೆಮ್ಮೆಯನ್ನ ಕೆಲವರು ಮಾತ್ರ ಹೊಂದಿರಲು ಸಾಧ್ಯ ಎಂದಿದ್ದಾರೆ. Kiccha Sudeep ಅವರು ಸಿನಿಮಾಗೆ ಮಾತ್ರ ತಮ್ಮನ್ನ ತಾವು ಸೀಮಿತವಾಗಿರಿಸಿಕೊಳ್ಳದೆ ಸಿಸಿಎಲ್, ಕೆಸಿಸಿ ಕ್ರಿಕೆಟ್ ಲೀಗ್ ನಡೆಸುವುದರ ಜೊತೆಗೆ ಕಿರುತೆರೆಯ ಅತಿದೊಡ್ಡ ರಿಯಾಲಿಟಿ ಶೋ ಆಗಿರುವ ಬಿಗ್ ಬಾಸ್ ನಿರೂಪಣೆಯಲ್ಲೂ 12 ವರ್ಷಗಳಿಂದ ಬ್ಯುಸಿಯಾಗಿದ್ದಾರೆ. ಸಿನಿಮಾ ನಟರಾಗಿದ್ದರೂ ಸಹ ಕ್ರೀಡೆಗಳಿಗೆ ಪ್ರೋತ್ಸಾಹಿಸುವ ಮನೋಭಾವ ಅವರಲ್ಲಿದ್ದು, ಐಆರ್ಎಫ್ಗೆ ಸುದೀಪ್ ಉಪಸ್ಥಿತಿ ಇರುವುದು ಇನ್ನಷ್ಟು ಮಹತ್ವ ಸಿಕ್ಕಂತಾಗಿದೆ.